ಸುರಪುರ ತಾಲೂಕಿನ ರತ್ತಾಳ ಗ್ರಾಮದಿಂದ ರಂಗನ್ಪೇಟ ಮಾರ್ಗದ ಮಧ್ಯೆ ಸೇತುವೆ ಮೇಲೆ ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದಿದ್ದು ಪ್ರಾಣಾಪಾಯ ಆಗೋ ಸಂಭವವಿದೆ. ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯ ಜನಪ್ರತಿನಿಧಿಗಳು ಕಣ್ಣಿದ್ದು ಕುರುಡರಂತೆ ಇದ್ದು ಗ್ರಾಮದ ಜನರಿಗೆ ಚಿಂತೆಗೀಡು ಮಾಡಿದೆ. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಈ ಸೇತುವೆಯನ್ನ ಮರು ನಿರ್ಮಾಣ ಮಾಡಬೇಕು ಅಂತ ರತ್ತಾಳ್ ಗ್ರಾಮಸ್ಥರ ಬೇಡಿಕೆ ಆಗಿದೆ. ನಿರ್ಮಾಣ ಮಾಡಿ ಸಾರ್ವಜನಿಕರ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕು, ಇಲ್ಲದಿದ್ರೆ ಗ್ರಾಮದ ಜನ ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತ ಎಚ್ಚರಿಸಿದ್ದಾರೆ. ಎಬಿವಿಪಿ ರಾಜ್ಯ ಉಪಾಧ್ಯಕ್ಷರು ಆದ ಡಾಕ್ಟರ್ ಉಪೇಂದ್ರ ನಾಯಕ್ ಸುಬೇದಾರ್ ಮತ್ತು ದಲಿತ ಮುಖಂಡರು ಆದ ಪ್ರಕಾಶ್ ಅವರು ಅಧಿಕಾರಿಗಳಿಗೆ ಆಗ್ರಹಿಸಿದ್ದಾರೆ. Veeresh Takalaki, Kembhavi, news eighty one Kannada.
Rattala ಗ್ರಾಮಕ್ಕೆ ಹೋಗುವ ಮೇಲ್ಸೇತುವೆ ಇದು ಸುಮಾರು ದಿನಗಳಿಂದ ಇದೇ ಥರ ಬಿದ್ದಿದೆ. ಈ ಗುಂಡಿಯನ್ನು ಯಾವುದೇ ಆದರೂ ಬೈಕು, ಕಾರು, ಟ್ಯಾಕ್ಟ್ರು ಅಪಘಾತ ಆಗುವ ಸಂಭವ ಇದೆ. ಆದರೆ ಇದು ಪಿ ಡಬ್ಲ್ಯೂ ಅವರು ಆಗಲಿ ಅಥವಾ ಶಾಸಕರಾಗಲಿ ಯಾರೇ ಆಗಲಿ ಇದನ್ನು ಆದಷ್ಟು ಬೇಗ ಸೂಕ್ತ ಕ್ರಮ ತಗೊಂಡು ಇದಕ್ಕೆ ಪರಿಹಾರ ಹುಡುಕೊಡ್ಬೇಕು. ಇಲ್ಲಾಂದರೆ ಈ ರತ್ತಾಳ ಗ್ರಾಮಸ್ಥರು ಮತ್ತು ದಲಿತ ಮತ್ತು ದಲಿತ ಮುಖಂಡರು ಮತ್ತು ಸಂಘಟನೆದವರು ಹೋರಾಟ ಮಾಡ್ಬೇಕಾಗ್ತದೆ ರಸ್ತೆಯಲ್ಲಿ. ದಯವಿಟ್ಟು ಈ ಈ ರಸ್ತೆಯನ್ನು ಮೇಲ್ಸೇತುವೆ ಶೀಘ್ರದಲ್ಲಿ ಇದಕ್ಕೆ ಯಾವ್ದಾರ ಒಂದು ರೀತಿ ಪರಿಶೀಲನೆ ಮಾಡಿ ಸೂಕ್ತ ಇದಕ್ಕೆ ಕ್ರಮ ಕೈಗೊಂಡು ಕೈಗೊಂಡು ಮುಕ್ತಾಯ ಮಾಡಬೇಕೆಂದು ತಮ್ಮಲ್ಲಿ ಮನವಿ ತರಿಸಲು.
ಮತ್ತು ಇಲಾಖಾವಾರು ಅಧಿಕಾರಿಗಳು ರಂಗಂಪೇಟೆಯಿಂದ ಹಿಡ್ಕೊಂಡು ರತ್ತಾಳ ಮಾರ್ಗ ಡಾಂಬರ್ ಮಾರ್ಗವಾಗಿ ಇವತ್ತು ಸಾಕಷ್ಟು ರಸ್ತೆ ಅಡಚಣೆ ಆಗ್ತಾ ಇದೆ. ರತ್ತಾಳ ಮಾರ್ಗದಲ್ಲಿ ಬರ್ತಕ್ಕಂಥ ಈ ಸೇತುವೆ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಈ ಕುಸಿದು ಹೋಗಿರ್ತಕ್ಕಂಥ ಈ ಸೇತುವೆ ಸಂಪೂರ್ಣವಾಗಿ ಒಳಗಡೆ ಏನಿದೆ ಇಲ್ಲ, ಇನ್ನೂ ಎರಡು ಮೂರು ಗಾಡಿ ಅಥವಾ ಒಂದೆರಡು ಮಳೆ ಬಂತಪ್ಪ ಅಂತಂತಂದ್ರೆ ಸಂಪೂರ್ಣವಾಗಿ ಬೈಕ್ನು ತಿರುಗಾಡೋದಿಲ್ಲ, ಜೀಪ್ನು ತಿರುಗಾಡ, ಟ್ರ್ಯಾಕ್ಟರ್ನು ತಿರುಗಾಡೋದಿಲ್ಲ, ಏನೂ ತಿರುಗಾಡೋದಿಲ್ಲ. ಅದಕ್ಕೋಸ್ಕರ ಏನಾದರೂ ಒಂದು ಅನಾಹುತ ಆಗೋದಕ್ಕಿಂತಲೂ ಮುಂಚೆ ನಮ್ಮ ಜನಪ್ರತಿನಿಧಿಗಳು ಮತ್ತು ಪಿ ಡಬ್ಲ್ಯೂ ಡಿ ಅಥವಾ ಜೆಡ್ ಪಿ ಅಧಿಕಾರಿಗಳು ಆದಷ್ಟು ಬೇಗ ಈ ಒಂದು ಸೇತುವೆಯನ್ನ ದುರಸ್ತಿ ಮಾಡ್ಬೇಕಂತೇಳಿ ನಾ ಕೇಳಿಕೊಡ್ತೇನೆ. ಒಂದು ವೇಳೆ ಅಕಸ್ಮಾತ್ ಏನಾದರೂ ನೀವು ಈ ಒಂದು ನ್ಯೂಸ್ಗೆ ಹೋಗೊಟ್ಟು ಇದಕ್ಕೆ ಸ್ಪಂದಿಸದೇ ಹೋದಲ್ಲಿ ಇಡೀ ರತ್ತಾಳ ಗ್ರಾಮದ ಜನ ರಂಗಂಪೇಟೆ ಹೈವೇ ರೋಡಿಗೆ ಬಂದು ಪ್ರತಿಭಟನೆಯನ್ನ ಮಾಡಬೇಕಾಗತ್ತೆ. ದಯವಿಟ್ಟು ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಕೇಳಿಕೊಳ್ತಕ್ಕಂಥದ್ದು ಒಂದೇ, ದಯವಿಟ್ಟು ಈ ಒಂದು ಸೇತುವೆಯನ್ನ ಆದಷ್ಟು ಬೇಗ ದುರಸ್ತಿ ಮಾಡಬೇಕು, ಇಲ್ಲಾಂದ್ರೆ ಹೊಸದಾಗಿ ಕಟ್ಟಿಕೊಡ್ಬೇಕು ಅಂತ ಅಂತೇಳಿ ನಾ ಕೇಳಿಕೊಳ್ತೇನೆ. ಇನ್ನೊಂದು ವಿಚಾರ, ಯಾರೇ ಕಾಂಟ್ರಾಕ್ಟರ್ಗಳಾಗಲಿ ಈ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕಿಂತಲೂ ಮುಂಚೆ ಒಂದು ತಮ್ಮದು ಅಂತೇಳಿ ತಿಳ್ಕೊಂಡು ತಮ್ಮ ಮನೆ ಹೆಂಗೆ ಕಟ್ಟಡವನ್ನ ಒಂದು ಚೆನ್ನಾಗಿ ಮಾಡ್ತಿರೋ ಅದೇ ಥರ ಈ ಒಂದು ಸರ್ಕಾರದ ಒಂದು ಕಾಮಗಾರಿಗಳನ್ನು ಚೆನ್ನಾಗಿ ಮಾಡಿದರೆ ಮಾತ್ರ ಇದು ಸಾವಿರ ಒಂದು ಮೂವತ್ತು ನಲವತ್ತು ವರ್ಷಗಳ ಕಾಲ ಇದು ಬಾಳಿಕೆ ಬರ್ತದ. ಇದು ಹೆಂಗ್ ಬೇಕಂತ ಕೆಲಸ ಮಾಡಿದ್ರಪ್ಪ ಅಂತಂತಂದ್ರೆ ಈ ಥರದ ಅವಸ್ಥೆಗೆ ಈಡಾಗುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅದಕ್ಕೆ ಕೈ ಮುಗಿದು ರತ್ತಾಳ ಗ್ರಾಮದ ಜನತೆ ಪರವಾಗಿ ಮತ್ತು ಸಾರ್ವಜನಿಕರ ಪರವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ಎರಡು ದಿನದ ಒಳಗಡೆ ಇದನ್ನು ದುರಸ್ತಿ ಮಾಡ್ಬೇಕಂತೇಳಿ ನನ್ನ ವಿನಂತಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.